ಕೊಡವ ಸಂಸ್ಕೃತಿ, ಪದ್ಧತಿ, ಪರಂಪರೆಯ ರಕ್ಷಣೆಯ ನಿಟ್ಟಿನಲ್ಲಿ ಸರಕಾರದ ಗಮನ ಸೆಳೆಯುವ ದಿಸೆಯಲ್ಲಿ ಕೊಡವರು ಹಾಗೂ ಕೊಡವ ಭಾಷಿಕ ಸಮುದಾಯದವರಿಂದ ದಕ್ಷಿಣ ಕೊಡಗಿನ ಕುಟ್ಟದಿಂದ ಮಡಿಕೇರಿಯವರೆಗೆ ಕೊಡವಾಮೆ ಬಾಳೋ ಪಾದಯಾತ್ರೆ ಅತ್ಯಂತ ಶಾಂತಿಯುತವಾಗಿ ಯಶಸ್ವಿಯಾಗಿ ನಡೆದ ಹಿನ್ನೆಲೆಯಲ್ಲಿ ಪಾದಯಾತ್ರೆ ಯಶಸ್ವಿಗೆ ಶ್ರಮಿಸಿದವರನ್ನ ವಿರಾಜಪೇಟೆಯ ಕೊಡವ ಪೊಮ್ಮಕ್ಕಡ ಕೂಟದ ವತಿಯಿಂದ ಅಭಿನಂದನೆ ಹಾಗೂ ಸನ್ಮಾನ ಕಾರ್ಯಕ್ರಮ ವಿರಾಜಪೇಟೆಯ ಕೊಡವ ಸಮಾಜದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಮಣಿ ಮತ್ತಿತರ ಪ್ರಮುಖರು ಮಾತನಾಡಿ, ಕೊಡವರು ಮತ್ತು ಕೊಡವ ಭಾಷಿಕ ಸಮುದಾಯದವರು ಒಗ್ಗಟ್ಟಿನಿಂದ ನಡೆಸಿದ ಕೊಡವಾಮೆ ಬಾಳೋ ಪಾದಯಾತ್ರೆ ಅಭೂತಪೂರ್ವ ಯಶಸ್ಸು ಕಂಡಿದೆ. ಪಾದಯಾತ್ರೆ ಯಶಸ್ಸಿಗೆ ಶ್ರಮಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದ ಅವರು, ಪಾದಯಾತ್ರೆ ಸಾಗುವ ಮಾರ್ಗದಲ್ಲಿ ವಿವಿಧ ಜಾತಿ ಧರ್ಮಗಳ ಸಮುದಾಯದವರು ತಂಪು ಪಾನೀಯ, ಹಣ್ಣು ಹಂಪಲು ನೀಡುವ ಮೂಲಕ ಆತಿಥ್ಯವನ್ನು ನೀಡಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಕೊಡಗಿನ ಕುಲದೇವಿ ಕಾವೇರಿ ಮಾತೆ ಹಾಗೂ ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರ ಬಗ್ಗೆ ಮತ್ತು ಕೊಡವ ಸಾಂಪ್ರದಾಯಿಕ ಉಡುಪಿನ ಬಗ್ಗೆ ಅವಹೇಳನ ಮಾಡಿದವರಿಗೆ ಕೊಡವಾಮೆ ಬಾಳೋ ಪಾದಯಾತ್ರೆ ಮೂಲಕ ಉತ್ತರ ನೀಡಿದ್ದೇವೆ. ಕೊಡವ ಹಾಗೂ ಕೊಡವ ಭಾಷಿಕ ಸಮುದಾಯದವರಿಗೆ ಮುಂದೆ ಏನೇ ಸಮಸ್ಯೆಯಾದರೂ ಒಗ್ಗಟ್ಟಿನಿಂದ ಎದುರಿಸುವುದಾಗಿ ಕರೆ ನೀಡಿದರು.
ಕೊಡವಾಮೆಕ್ ತೊಂದರೆ ಬಂದಲ್ಲಿ, ಕೊಡವ ಸಂಸ್ಕೃತಿಕ್ ಪೊಯ್ತಾನಲ್ಲಿ, ನಂಗಡ ನಡಪು ಉಡುಪುಕ್ ತೊಂದರೆ ಆನಲ್ಲಿ, ಏ ತರತ್ ನಂಗೆ ಅದ್ದು ನಿಪ್ಪ ಅದಂಗೆ ಸರಿಯಾಯ್ತು ತೊಣೆಯಾಯ್ತು ನಿಂದಂತ ಅಖಿಲ ಕೊಡವ ಸಮಾಜ. ಅದಂಡ ಪ್ರಯತ್ನ ತುಂಬ ಕಮ್ಮಿ ಉಂಡೆಂಗು, 0.01% ಉಂಡೆಂಗು. ಆ ಮೂತ ஒரு ಸಮಾಜ ಪಂಡು ಕಾಲത്ത് ತಕ್ಕಾಮೆರ ಬೊಳಿದು ಬೊಳಿಕಂಡಂತ ಸಮಾಜ ಪೆರಿಯಂಗಡ ஒரு ಆಶೋತ್ತರ. ಆ ವಿಷಯಕ್ಕೆ ನಾನು ஒரு 1% ಕ್ರೆಡಿಟ್ ಎಡ್ತೋಕೆ ಇಷ್ಟಪಡುವೆ. ಈ ವಿಷಯಕ್ಕೆ ತಕ್ಕಂಗ ತಕ್ಕಾಮೆ ಐಂಗಡ ஒரு ಬ್ರಾಡ್ ಪರ್ಸ್ಪೆಕ್ಟಿವ್ ஒரு ಬಲ್ಯ ತರತ್ರ Kodagu ದೇಶ ಎನ್ನನೆ ಬದುಕೊಂಡು ಎಲ್ಲ ನಂಗಡ ಜಾತಿ ಜನಾಂಗ ಸಮುದಾಯತ್ರ ಕೂಡ ಅನ್ನುವಂಥವ್ರು ನಿಲುವು, ರಾಜಕೀಯ ರಹಿತ ಅನ್ನಂಥವ್ರು ನಿಲುವು ಇಂಜಂಗಾಯ್ತು. ಆ ಅಖಿಲ ಕೊಡವ ಸಮಾಜ ಅನ್ನೋ ಬ್ಯಾನರ್ ಬಂದಂಗಾಯ್ತು. ಪಿಂಜ ಪ್ರತಿ ஒரு ಕೊಡವ ಕುഞ്ഞ ಕೊಡವ ಬಾಲಕರ್ತಿಯ ಪ್ರಪಂಚತ್ರ ಮೂಲೆ ಮೂಲೆಲು ಐಂಗಡ ಎದುರು ಆ ಕೊಡವಾಮೆ ಅನ್ನುವಂಥವ್ರು ಅಭಿಮಾನ ಇಂಜಾಂಗಾಯ್ತು. ಇದು ಇಚ್ಚ ಬಲ್ಲಿಯವರು ಸುನಾಮಿ ಆಯ್ತು, ಪರಿವರ್ತನೆ ಆಯ್ತು, ಬಲ್ಯ ಮಟ್ಟತ್ತು ಅದನ್ನ ಅವರು ಸಕ್ಸಸ್ ಗಿಡ್ಚಿ. ವಿಶೇಷವಾಯ್ತು ಆ ಅಖಿಲ ಕೊಡವ ಸಮಾಜ ಅನ್ನುವಂಥವ್ರ ಮೂತ ಸಂಸ್ಥೆ ಎಲ್ಲಿಯೋರು ಬರೀದು ಮೂಲೆಕಾಯಿ ಪೋಪಂಚನ ನಂಗಡ ಕೋರ್ ಕಮಿಟಿರ ಎಲ್ಲಾ ಮೆಂಬರ್ಸ ಕೂಡಿತ್ತು ಬಲ್ಯ ಪೆದ ಕೊಂಡವಂತು ಅಖಿಲ ಕೊಡವ ಸಮಾಜತ್ನ ಇಂಗೆಚ್ಚಕ್ಕೂ ಕೊಡಿಕೆ ನೇತ್ನಂಗ ಐಕೆಲ್ಲ ನಾನು ಕೋಟಿ ಕೋಟಿ ನಮನ ಅಣ್ಣಿಡು ನಡ ತಕ್ಕನ.
ತಿಕ್ಕಾಕನಿಕೆ ನಂಗೆ ಭಾರಿ ಶಾಂತಿ ಸ್ವಭಾವ, ಭಾರಿ ತಕ್ಕಾರത്ത് ನಿನ್ನೆ ತೊಡಂಗ ಅನ್ನುವಂತ ಪೆದರ್ಸ್ಕಡಿದ್ದು. ಅಂಚೆಗೆ ನಂಗಡ ಕಾವೇರಿ ಮೇಲೆ ಕಡ್ಕಿಚಿ ಅಲ್ಲಿಂಜ ಕಾರ್ಯಪಂಚ ತಿಮ್ಮೆ ಜನ ಮೇಲೆ ಅವಹೇಳನಕಾರಿ ತಕ್ಕ ಬಾತು. ಮೂರನೇ ಆಯ್ತು ನಂಗಡ ಡ್ರೆಸ್ಸರ್ ಮೇಲೆ ಬಾತು. ಇದು ಆ ಕಾವೇರಮ್ಮೆ ಮಾಡಿಸಿಟ್ಟಿ ಅನ್ನೋಕೆ ಅನ್ನುವಂಥರ ಅವರ ಅಭಿಪ್ರಾಯನ ನಾನು ಇಷ್ಟಪಡುವೆ. ಏನಂಚಂಗೆ ನಂಗಕ್ಕೆ ಕೆಲ್ಲ ಅನ್ನಂತ ಕೊಡೋಡಲ್ಲಿ ಒಗ್ಗಟ್ಟಿಲ್ಲ ಇದು. ಆ ಒಗ್ಗಟ್ಟನ್ನ ஒரு ಚೆರಿಯ ವಿಚಾರത്ത് ಕಾವೇರಮ್ಮೆ ಕುಟ್ಟತಿಂಜ ಪುರುಷಕ ಕಾವೇರಿ ಗಡ್ಡಿಗೆ ತನಿಕೆ, ಸೋಮವಾರಪೇಟೆಗೆ ತನಿಕೆ, ಅಲ್ಲಿ ಕೊಡ್ಲಿಪೇಟೆಗೆ ತನಿಕೆ, ಮೈಸೂರು ಬೆಂಗಳೂರು ಎಲ್ಲ ಕೊಡೋಡ ಒಂದು ಮಾಡಿಸಿ ನೇರಾಯ್ತು ದಂಡಂತಾರಿಕೆ ಕುಟ್ಟದಿಂಜ ಈ ಜಾತ ಹೊರಡೋಕ ನಾನಂತೂ ಜ್ಞಾನ ಮಾಡಿದಿಂಜ ஒரு 3000 4000 ಜನಕ್ಕೆ ನೀ ಕಮ್ಮಿ ಆಯಿರುವ ಅಂತ. ಸೊ ಆ ಶುರು ಶುರು ಆಪಗಲೇ ಅಂದ ಹೆಚ್ಚು ಕಮ್ಮಿ 8ರಿಂದ 10,000 ಜನ ಮೀದೆ ಜೊತೆ ಅದು ಅದನ್ನೇ ಮಡಿಕೇರಿಗೆ ತೋಕ ಅದು ಏ ತರത്ത് ಬಂದು ಕೂಡ್ಸಿ ಅಂತನ ದಾರ್ಕು ಅನ್ನೋ ಕೈಲೆ ಇದೆಲ್ಲ ಕಾವೇರಿ ಮೇಲೆ ಮಹಿಮೆ ಅಂಡ ಮೇಲೆ ನಂಗಡೆಲ್ಲ ಗುರುಕಾರಣರ ಆಶೀರ್ವಾದ ಅಂತ ನಾನು ನಂಬಿಕೆ.
ಕಣ್ಣಕ ಪ್ರತಿಯೊಬ್ಬನ ಮಂಡೇಲು ನಂಗ ಕಾನ ಅನ್ಯಾಯ ಎಲ್ಲಿಂಜ ಬತ್ತಾಯ ಕಕ್ಕಿಡೋಲಿಂಜ ಬುಡಿಚಿತ್ತು, ದುಡಿಗೊಟ್ಟು ಪಾಡು ನಿಪ್ಪಿಡೋಲಿಂಜ ಬುಡಿಚಿತ್ತು, ಬಪ್ಪಂಜ ಕಾವೇರಿ ತೀರ್ಥದ ಪುಂಡಿಕೆರೆ ಮಿಂಜತ ನಿಪ್ಪಕ ತಲೆ ತಿಕ್ಕಿ ಬೊಳಿಚತ್ರ ಬುಡತೆ ಆನಲ್ಲಿಂಜ ಬುಡಿಚಿತ್ತು. ಜನರಲ್ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಪಿಂಜ ಜನರಲ್ ತಿಮ್ಮಯ್ಯ ಚಂಡ ಅಲ್ಲಿಗೆ ಚಪ್ಪಲು ಮಾಲ ಇಡುವಲ್ಲಿಂಜ ಬುಟ್ಟುತ್ತು ಇಟ್ಟುತ್ತು ಕೂಡಿ ನಂಗ ಅದು ತಿಂತ್ಲೆ. ಆಚೆಗೆ ಲಾಸ್ಟ್ ನಂಗಡ ಬಟ್ಟೆ ಉತ್ತದ ಬಾಪ ಗೌಣ್ ಚಾಚಿ. ಈ ಸಂದರ್ಭದ ನೇರಾಯ್ತು ಇಡೀ ಜನ ಐಂಗೈಗಳೇ ಎದ್ದದ್ದು ಪ್ರತಿ ಊರ್ಲ ಅಂಗಡಿ ಎಲೆಕ್ಷನ್ ಕ್ಯಾಂಪೇನ್ ಮಾದಿರಿ ಕೆಲಸ ಮಾಡೋದು ನಾನು ನಾಡ ವಯಸ್ಸಲ್ಲಿ ಇದೇ ಫಸ್ಟ್ ಕಂಡಿ. ಇಲ್ಲದ ಬಚ್ಚಗಿ ಏದೋ ಒಂದು ಸಂಘಟನೆ ಮಾಡೋದು, ಯಾವನೋ ಒಬ್ಬ ಮಾಡೋದು, ಯಾ ಅವಕಾಕ್ಷಿ ನಾಯಕನಿಗೆ ಸಪೋರ್ಟ್ ಮಾಡೋ, ಇವಕಾಕ್ಷಿ ನಾಯಕನಿಗೆ ಸಪೋರ್ಟ್ ಮಾಡೋ, ನಾಡ ಸಂಘಟನೆ ಪೆದ ಬಪ್ಪಲೆ ಅಖಿಲ ಕೊಡವ ಸಮಾಜ ಪೆದ ನಂಗೆ ಕೊಡ್ಕಂಡು ಅನ್ನುವಂಥ ஒரு ಚಿಂತನೆ ನಂಗಡಲ್ಲಿ ಎಕ್ಕೋಲು ಇಪ್ಪೆ ಅಂತದ್ದು. ಆಚಂಗಿ ಈ ಗುರಿ ಇದೇದು ಕಂಡತ್ಲಾಂಗಿಚಂಗಿ ಇದು ನೇರಾಯ್ತು ನಂಗೆ ಇಗುತಪ್ಪೆ ಕಾವೇರಮ್ಮ ಪಿಂಜ ಗುರು ಕಾರಣಗಡ ನಂಗಡ ಅಜ್ಜಪ್ಪಗಡ ಆಶೀರ್ವಾದ ಅಂದು ಗಣ್ಯೋತಿ ಏದೋರು ಸಂಶಯ ಇಲ್ಲ. ಇದು ದಾಡೋ ಸ್ಯಾಕ್ರಿಫೈಸ್ ಇಲ್ಲ. ನಂಗಡ ಮಣ್ಣಕ್ಕೆ ನಂಗಡ ಮೇಲುಗಿಡುವಂತ ಬಟ್ಟೆಗೆ ಬಂದಂತ ಸಮಸ್ಯೆ. ಈ ಮೇಲಲ್ಲಿ ಬಟ್ಟೆ ಉತ್ತ ಯಾವನು ತಿರ್ಗೋಕೆ ಇಷ್ಟಪಡಲ್ಲ ನಂಗಡ.
ಇಂಡ ಆರ್ಕಿಟೆಕ್ಟ್ ಅಂಚೆಗೆ ಈ ಪ್ರೋಗ್ರಾಮ್ನ ಮಾಡಿದಂಥ ಆರ್ಕಿಟೆಕ್ಟ್ ಟೀಮ್ಸ್ಗೆ ನಾನು ಹೃದಯವಾರ್ಕ ಆಯ್ತು ಹಿಂಗ ವಂದನೆ ಮಾಡು. ಏನಂಚಿಗೆ ಹಿಂಗ ಮಾಡಿದಂತ ಪ್ಲಾನ್ 84 ಕಿಲೋಮೀಟರ್ ಅಲ್ಲಿಂಜಿ ஒரு ಮೂಲೆಂಜಿ ಕುಟ್ಟತ್ತಿಂಜಿ ಮಡಿಕೇರಿಗೆ ನಡ್ಪದಂಥದ್ದು ಅದು ಬಲ್ಯೋರ್ ಹಿಸ್ಟ್ರಿ. ಅದ್ರಲ್ಲಿ ನಾನು ಅಂದಾಜು ಅದ್ರಲ್ಲೇ ನಂಗೆ ஒரு 50-60,000 ಜನ ನಡ್ತಿಕ್ಕೊಂದಪ್ಪ. ಹಂಗ ನಡ್ದಂಗ ನಡ್ತಿಕ್ಕು ಫಸ್ಟ್ ಅದಲ್ಲದೆ ಅದದ ಜಾಗದ ಪಾಪಕ ಆಜರಲು ಕೂಡ ಮಾಡಿದಂಥದ್ದು ಅದು ಬಲ್ಯೋರ್ ಹಿಸ್ಟ್ರಿ.
ಕೊಡವಾಮೆ ಅನ್ನುವಂಥದ್ದು ஒரு ಶಕ್ತಿ ಅಂತ ಉಂಡು. ಆ ಶಕ್ತಿ ಅನ್ನುವಂಥದ್ದು ಇದನ್ನೆಲ್ಲ ನಾವು ಮಾಡಿಚಿಟ್ಟಿ. ಹಂಗೈತೆ ನಂಗೆ ಅದನ್ನ ಜಾಸ್ತಿ ತೇಡಿನ ಪೋಪದು ಕೊಂಡ ದಾರು ಮಾಡಿ ದಾರು ನೈಚೆ ದಾರು ಓಡಿ ಕಳಿಸಿ ದಾರು ಜನ ಕಾಕಿ ದಾರು ಉಂಬ ಕಟ್ಟಿ ದಾರು ಕುಡಿಪ ಕೊಡ್ತಿ. ನಂಗೆ ಇದನ್ನೆಲ್ಲ ಅರಿವುಗಳ ಪ್ರಯತ್ನದ ಮುಂದೆ ಮಾಡೋಂಗೆಂಜಿ ಈ ಕೊಡವಾಮೆ ಬಾಳೋ ಅನ್ನೋಂಥದ್ದು ಸಕ್ಸಸ್ ಆಯ್ತಲ್ಲ, ಅದು ನಂಗಡೆಲ್ಲಡೋ ಸಕ್ಸಸ್. ನಿಂಗಡದು ನಂಗಡದು ಮನೇಲಿ ಇಂದ ಅಳತ ನೋಡಂತ ಹೆಂಗ, ಕಾಫಿ ತೋಟದಲ್ಲಿ ಪಣಿಗೆಚ್ಚ ನೋಡಂತ ಹೆಂಗ, ನೀರು ಪಾರ್ಸಿ ನೋಡಂತ ಹೆಂಗ, ಎಲ್ಲಡದು ஒரு ಸಕ್ಸಸ್. ಪಿನ್ನ ಎಲ್ಲಡದು ಕೂಡು ಕೂಟದಲ್ಲಿ ನಡೆದಂಥ ஒரு ಕೋಯ್ಮೆ ಇದೆ. ಈ ಕೋಯ್ಮೆ ಇಂದ ಸಕ್ಸಸ್ ಆಯ್ತು, ಭಾರಿ ಬೆಲೆ ಸಕ್ಸಸ್ ಆಯ್ತು. ಅದನ್ನು ನಂಗೆ ಓದ್ತುವಂಥದ್ದು ಆ ಸ್ಪಿರಿಚುವಲ್ ಲೀಡರ್ಶಿಪ್ ಅದು ನಿಂದ ತಂಚಿಗೆ ಅಂಡ ಬೆಂಬಲ ಅಂತ ನಂಗೆಲ್ಲ ಭಕ್ತಂಗ ಅಣ್ಣ ಬೆಂಬಲ ನಿಂದಿತೇ ನಿಪ್ಪ ಅನ್ನೋಂತಂಗೆ ಒರೇ ஒரு ಎಕ್ಸಾಂಪಲ್ ಇಂದು ಅಖಿಲ ಕೊಡವ ಸಮಾಜ ಹತ್ರ ಮುಂಬಲ್ ಬೇಚಡ ನಂಗೆ ಮಾಡಂತ ಈ ಕೊಡವಾಮೆ ಬಾಳೋ ಅನ್ನೋಂಥ ಈ ಕಾರ್ಬಾರ್ ಸಕ್ಸಸ್ ಅನ್ನೋಂಥದ್ದು ಅದು ತಲೆ ಬತ್ತಿತ್ತು. ಈ ಮಟ್ಟಿಗೆ ಒಳನಲ್ಲಿಗೆ ಪರ್ಜು ಬಂತ ಜನ ಕೂಡ ನಂಗೆ ಒರೇ ஒரு ರೀಸನ್ ಎಂತಂಚಿಗೆ ಆ ತಕ್ಕಾಮೇರ ತಾಕತ್ತು.
ಪಂಡ ಪಂಡತ್ರ ಅಜ್ಜಪ್ಪಂಗಡ ಕಾಲದಿಂದ ನೋಟಿನ ಬಾರಿ ನಂಗೆ ಭಾರಿ ಸಮಾಧಾನದಲ್ಲಿ ಜ್ಞಾನ ಮಾಡಿ ಕಾರ್ಬಾರ್ ಮಾಡೋಂಥವ್ರು ಜನಾಂಗ ನಂಗೆ. ಆಚೆಗೆ ನಂಗಡ ಕುಂಡಿಗೆ ಅಕ್ಕ ತಿತ್ತು ಅಕ್ಕ ಮಾತ್ರ ನಂಗೆ ಎಚ್ಚರ. ஒரு ചെറിയ ஒரு ಎಕ್ಸಾಂಪಲ್, ಈ ಪುರಾಣ ಮೈಥಾಲಜಿ ನಿಮಗೆ ನಾನು ನಿಮಗೆ ಸುಮಾರು ಆಳಕ್ಕೆ ಗೊತ್ತಿಗೂ. ನಂಗಡ ಬಾರಕಾರ ಇವು ನಂಗಳೆಲ್ಲ ಎಚ್ಚರ ಮಾಡಿದಿಂದ ನಂಗೆ ಈ ವರಿಯೇಟು ಉಂಡಂಗಿ ನಂಗೆ ಬದುಕಿಗೆ ಮಿಂಜಕ್ಕೆ ಕಷ್ಟ ಉಂಟು ಅಂತ. ಅದನ್ನು ನಾನು ಸ್ಯಾಲ್ಯೂಟೇಷನ್ ಫಾರ್ ಸ್ಪೆಷಲಿ ಇಲ್ಲಿ ಅರ್ಥ ಈ ವೇದಿಕೆಯಲ್ಲಿ ಅರ್ಥ ಈ ಜಾಂಬವಂತ.
ಎಂತ ಇದ್ದು ಒಗ್ಗಟ್ಟು ಒತ್ತೊರ್ಮೆ ಅದು ಇದು ಕೇಡು ಕಿಚ್ಚಿ ಇದೆಲ್ಲ ನೇರಾಯ್ತು ಇಂಜಿತ್ತು ಇಂತ್ಲೇನೊಂದು ಇಲ್ಲ, ಎಲ್ಲಡಲ್ಲಿ ಇಂತು ಒಬ್ಬನ ಕಂಡ ತಿಂಗ ಒಬ್ಬನ ಹಾಕ್ಲೆ, ಒಬ್ಬನ ಕಂಡ ತಿಂಜೋರ್ತರ ಬರೆಯೋ. ಇದು ಇಡೀ ಕೊಡವ ಜನಾಂಗ ಅಣಸಿಗೆ 21 ಜನಾಂಗ. ನಾನು ಇದನ್ನ ಎಪ್ಪುಲು ನಿಪ್ಪಿ ಎಂದನೆ ಆಲು ಮರ ಅಂಡ ಬುಡ ಅನ್ನುವಂಥದ್ದು ಕೊಡವ, ಅದರೊಳ್ಳ 20 ಕೊಂಬೆ ಅನ್ನುವಂಥದ್ದು ನಂಗಡ ಇಡೀ ಭಾಷಿಕಂಗ ಅನ್ನುವಂಥದ್ದು. ಅಂದ್ರೆ ಇಪ್ಪಕ ಆಲು ಮರ ಹತ್ರ ಅವರು ಕೊಂಬೆಯೂ ಪೋಪಕಾಗ ಕೊಂಬೆ ಪೋಚಿ ಅಣಸಿಗೆ ಬುಡ ಪೋಚಿ, ಬುಡಕ್ಕೆ ಕೆತ್ತು ಬುದತ್ತು ಅಣಸಿಗೆ ಇಡೀ ಕೊಂಬೆ ಪೋಚಿ. ಅಕ್ಕ ಎಂದ ನೋಡ್ಬೋದು ಎಲ್ಲರೂ ಖುಷಿಲು ಪ್ರೀತಿಲು ಉಂಡೆಗಿ ಇಡೀ Kodagu ದೇಶಕ್ಕೆ ಆ ಆಲು ಮರ ಅವರು ತಣು ಅನ್ನುವಂಥದ್ದು.
ಪೆದ ಮಾತ್ರ ಶಾಶ್ವತ. ಆ ಕೊಡವಾಮೆ ಬಾಳೋ ಅನ್ನುವಂಥ ಪೆದ ಅದು ಶಾಶ್ವತವಾಯ್ತು. ಈ ಕಡೆ ನಿಂಗಳ ಜೊತೆ ನಂಗೆ ಎಲ್ಲ ಕೊಡಗರ ಏಳು 21 ಮೂಲ ನಿವಾಸಿ ಉಂಡು. ನಿಂಗ ಪೆರಿಯ ಸ್ಥಾನದ ನಿಪ್ಪಂಜಿ ಅಖಿಲ ಕೊಡವ ಸಮಾಜ ಎಂತವ್ರು ನಲ್ಲವ್ರು ಕಾರ್ಬಾರ್ ಮಾಡಿರ ಅಂದನೆ ಮಿಂಜಪ್ಪು ನಂಗಳು ಎಲ್ಲರನ್ನೂ ಒಂದಾಯಿತು ಕೂಡಿಂಡು ಕೋಚಿಂಗಿ Kodagu ಕೊಡಗಾಯ್ತಿಪ್ಪ ಅನ್ನುವಂಥ ಒಂದು ಸಂದೇಶ ಇಲ್ಲಿ.
ಏದು ಮೂಲಭೂತ ಹಕ್ಕು ಅನ್ನುವಂಥ ಒಂದು ವಿಚಾರ ಬಪ್ಪಕಾಪಕ ನಂಗೆಲ್ಲರೂ ಕೂಡಿ ಒಂದಾಪ ಅನ್ನುವಂಥವ್ರು ಬಲ್ಯ ಸಂಖ್ಯೆಯ ಜನ ನಂಗೆಲ್ಲರೂ ಕೂಡ ಕೂಡಿಯಾಡಿತ್ತು. ನಂಗೆಲ್ಲರೂ ಕೂಡಿಯಾಡಿ ನಂಗಡ ಶಕ್ತಿನ ಕಾಟಿತ್ತು. ಈ ಒಗ್ಗಟ್ಟು ಒತ್ತೊರ್ಮೆ ಇನಿ ಮಿಂಜಕ್ಕೂ ಇಕ್ಕಡು. ಈ
ಪೆರ್ತ್ ಯಶಸ್ವಿ ಆಯ್ತು. ಆ ಯಶಸ್ವಿರ ಬಯ್ಯತ್ತು ಬೋಂಡಿಚ್ಚಕ್ ಜನ ಇಲ್ಲಿ ಉಳ್ಳವು ಮಾತ್ರ ಅಲ್ಲ, ಇಲ್ಲಿಂಜ ಪೊರ್ಮೆ ಉಳ್ಳವು ಉಂಡು. ಇಂಗಕ್ಕೆ ಎಲ್ಲರಿಗೂ ನಾನು ನಲ್ಲಾಮೆನ ಬೈಂದವಿ. ಅನ್ನನೆ ಇಂಗತ್ರ ಈ ಕಾರ್ಯಕ್ರಮತ್ರ ರೂವಾರಿ ಆಯ್ತುಳ್ಳ ಈ ಪೊಮ್ಮಕ್ಕಡ ಎಂತ ಕೂಟ ಉಂಡು. ನಂಗಡ ಕಾಂತಿ ಕೇಕು, ನಂಗಡ ಈ ಎಲೆಮರೆರ ಕಾಯಿ ಉಣ್ಣೋನಿಕ್ಕೆ ಡಾಕ್ಟರ್ ಬಯ್ಯತ್ತೆ ಉಂಡು. ಏನಂಗಂಚಿಂಗಿ ಟೋಟಲ್ ಈಗ ಕೊಡವಾಮೆಕಾಯ್ತು, ಕೊಡವಡ ನಲ್ಲಮ್ಮೆಗಾಯ್ತು. ಪಿನ್ನೊಡೋದು ಬಿಟ್ಟರುವ ಬಾಕಿ ಕೆಲಸ ನಿಂಗ ಮಾಡಿ ಇಂದು. ಪಿನ್ನೊಡೋದು ದಂಡು ಜನ ಉಂಡು. ಒಂದು ಕಟ್ಟಾಮೆಗೆ ಪಿನ್ನೋಡು, ಇನ್ನೊಂದು ನಲ್ಲಾಮೆಗೆ ಪಿನ್ನೋಡು. ನಲ್ಲಾಮೆಗೆ ಪಿನ್ನೋಡು ನಂಗಡ ಡಾಕ್ಟರ್ ಸೋನಿಯಣಿಗ. ಹಿಂಗಕ್ಕೆ ನಾನು ಆಭಾರಿ ಆಯ್ತುಳ್ಳ. ನೇರ ಆಯ್ತು ನಿಂಗಡಂತ ಜನ ಕೊಡವಾಮೆಗೆ ಪೋಂಡು. ಏನಂಚೆಂಗಿ ಕೊಡವಾಮೆರ ಬಯ್ಯತ್ತು ನೈಪೆಂಗ ಇಚ್ಚುಕೋ ಉಂಡು.
ಕೊಡವ ಕೂಡಿಯಾಡುಣೆಂಗಿ ಮುಖ್ಯ ಕಾರಣ ಕಟ್ಟೆಮಾಡ ಮಾದೇವ. ಅಂದು ನಂಗಡ ಉಡುಪುಗೆ ಎಲ್ಲಿ ದೋಷ ಬಾತು ಅದು ಬರತ ಪೋಯ್ತುಣೆಂಗಿ ಕೊಡವಾಮೆರೊಳ್ಳು ಇಚ್ಚಕ್ಕೆ ಬಲ್ಯ ಒಗ್ಗಟ್ಟು ಆಪಕಿಂಚಿತ್ತಲೆ. ಅಂದು ಬಂದಂಥದ್ದು ಕೊಡವಡ ಬಟ್ಟೆನ ಉತ್ತುಚುವಂತ ಪ್ರಯತ್ನ ಎಕ್ಕ ನಡೆದದ್ದು ಅಕ್ಕ ನಂಗಡ ಇಡೀ ಜನಾಂಗ ಒಂದಾಪಕಾಚಿ. ಇಲ್ಲಿ ಕೊಡವ ಅಣಕ ಬರೀ ಕೊಡವ ಜನ ಮಾತ್ರ ಅಲ್ಲ, ಕೊಡವ ತಕ್ಕ ಬರೆಯುವ ಎಲ್ಲಾ ಜನಾಂಗತರ ಒಂದಾಪಂತ ಕಾರ್ಬಾರು ಈ ಒಂದು ಪ್ರಕರಣ ಮಾಡಿಚಿ. ಅದು ಮುಳಿಯಾಯ್ತು 2ನೇ ತಾರೀಕು ಜ ಕೊಡವಾಮೆ ಬಾಳೋ ಕಾರ್ಯಕ್ರಮತ್ರ ಮುಳಿಯಿಟ್ಟದ್ದು.
ವಿರಾಜಪೇಟೆಯ ಕೊಡವ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಮನೆಯಪಂಡ ಕಾಂತಿ ಸತೀಶ್ ಅವರು ಕಾರ್ಯಕ್ರಮ ಆಯೋಜನೆ ಕುರಿತು ಮಾತನಾಡಿದರು.
ಆ ಒತ್ತೊರ್ಮೆಲಿ ಬಾಳಿ ಬದುಕಿಡಿಪಕ ಎಲ್ಲ ಜನಗತ್ತೂರು ಕೇಡುಕೆ ಎತ್ತರ ಇಂದಿಪ್ಪ. ಕೆನಗಡ ಕೊಡವ ಜಗತ್ತೂರು ಕಟ್ಟ ಜನ ಉಂಡು, ಕೇಡುಕೆ ಎತ್ತರ ಮಾಡುವಂತ ಈಗ ವಾತಾವರಣ ಪಾಳು ಮಾಡುವಂತ ಈಗ ಅಲ್ಲ ಎಲ್ಲಿ ಒಂದು ಆಯ್ತಿಪ್ಪ. ಇಂದಿಕ ನಾನು ಎಲ್ಲರಲ್ಲಿ ஒரு ಮನವಿ ಮಾಡಿಯೋ, ನಂಗಕ್ಕೆ ಏದೇ ವಿಚಾರ ಕಟ್ಟೆಮಾಡ ವಿಚಾರ ಬಾಂಡ, ಕೋರ್ಟ್ ವಿಚಾರ ಬಾಂಡ, ಇಂದ ದಿವಸ ಏದು ಬಾಂಡ, ಏದು ಜನಾಂಗದ ವಿಚಾರ ಬಾಂಡ, ನಂಗೆ ಇಂದು ನಂಗಡ ಕೊಡವಾಮೆ ಎಂತದು, ನಂಗಡ ಕೊಡವ ಮೂಲ ನಿವಾಸಿಯ ನಂಗಡ ஒரு ಕೆಲಸ ಎಂತದು ಎಂಡೊತ್ತನ ಇಂದು ನಂಗಕ್ಕೆ ಕಾಟಿ ತಂತು ಕೂಟಕ್ಕೆ ಈ ஒரு ಕಾರ್ಬಾರ ನಂಗೆ ನಂಗಡ ಬಾಲಕರ ಅಜ್ಜಪ್ಪನ ಕಟ್ಟಿತ್ತು.
ವೇದಿಕೆಯಲ್ಲಿ ಕೊಡವ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಕಳ್ಳಿಚಂಡ ವಿಷ್ಣು ಕಾರ್ಯಪ್ಪ, ಜಬ್ಬೂಮಿ ಸಂಘಟನೆ ಅಧ್ಯಕ್ಷ ಚೊಟ್ಟಕ್ಮಾಡ ರಾಜೀವ್ ಬೋಪಯ್ಯ, ಯೂಕೋ ಸಂಘಟನೆ ಅಧ್ಯಕ್ಷ ಕೊಕ್ಕಲೆಮಾಡ ಮಂಜು ಚಿಣ್ಣಪ್ಪ, ಗೋಣಿಕೊಪ್ಪ ಕಾವೇರಿ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಮಂಡೆಪಂಡ ಸುಗುಣ ಮುತ್ತಣ್ಣ, ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜನಿಕಂಡ ಮಹೇಶ್ ನಾಚಯ್ಯ, ಅಖಿಲ ಅಮ್ಮ ಕೊಡವ ಸಮಾಜದ ಅಧ್ಯಕ್ಷ ಬಾನಂಡ ಪ್ರಥ್ಯು, ಕೊಡವ ಭಾಷಿಕ ಜನಾಂಗದ ಒಕ್ಕೂಟದ ಕಾರ್ಯದರ್ಶಿ ಪಡಿಜ್ಞರಂಡ ಪ್ರಭುಕುಮಾರ್, ಅಖಿಲ ಕೊಡವ ಸಮಾಜ ಯೂತ್ ವಿಂಗ್ ಅಧ್ಯಕ್ಷ ಚಮ್ಮಟಿರ ಪ್ರವೀಣ್ ಉತ್ತಪ್ಪ, ತೂಕ್ಬೊಳಕ್ ಕಲೆ ಮತ್ತು ಕ್ರೀಡಾ ಸಂಘಟನೆ ಅಧ್ಯಕ್ಷ ಮುಲ್ಲೇಂಗಡ ಮುಧೋಶ್ ಪೂವಯ್ಯ, ಕೊಡವಾಮೆ ಕೊಂಡಾಟ ಸಂಘಟನೆಯ ಅಧ್ಯಕ್ಷ ಚಾಮೇರ ದಿನೇಶ್ ಬೆಳ್ಯಪ್ಪ, ಕನೆಕ್ಟಿಂಗ್ ಕೊಡವಾಸ್ ಸಂಘಟನೆ ಸಂಚಾಲಕ ಶಾಂತೆಯಂಡ ನಿರನ್, ಕೊಡವ ಅಕಾಡೆಮಿ ಹಾಗೂ ಮಡಿಕೇರಿ ಕೊಡವ ಸಮಾಜದ ಸದಸ್ಯ ಚೊಟ್ಟೆಯಂಡ ಸಂಜು ಕಾವೇರಪ್ಪ ಮತ್ತಿತರ ಪ್ರಮುಖರು ಉಪಸ್ಥಿತರಿದ್ದರು. ಕೊಡವಾಮೆ ಬಾಳೋ ಪಾದಯಾತ್ರೆಯ ಯಶಸ್ಸಿಗೆ ಶ್ರಮಿಸಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. TV1 News, Madikeri.